ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇದನ್ನು ನಾವು physical science KSET ಪರೀಕ್ಷೆಯನ್ನು ಬರೆಯುವಂತಹ ಅಭ್ಯರ್ಥಿಗಳ ಬಗ್ಗೆ, ಜಿಲ್ಲಾವಾರು ಅಭ್ಯರ್ಥಿಗಳ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಬಳ್ಳಾರಿಯಲ್ಲಿ ನಾಲ್ಕುನೂರ ಇಪ್ಪತ್ತೈದು ಅಭ್ಯರ್ಥಿಗಳು ಬರೆದಿದ್ದಾರೆ. ಬೆಳಗಾವಿಯಲ್ಲಿ ಮುನ್ನೂರ ಇಪ್ಪತ್ತೊಂದು, ಬೆಂಗಳೂರಿನಲ್ಲಿ ಒಂಬೈನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳು, ದಕ್ಷಿಣ ಕನ್ನಡದಲ್ಲಿ ಇನ್ನೂರ ಮೂವತ್ತೆರಡು ಅಭ್ಯರ್ಥಿಗಳು, ದಾವಣಗೆರೆಯಲ್ಲಿ ಐನೂರ ತೊಂಬತ್ತಾರು ಅಭ್ಯರ್ಥಿಗಳು, ಹಾಗೆ ಧಾರವಾಡದಲ್ಲಿ ಏಳುನೂರ ಹತ್ತೊಂಬತ್ತು ಅಭ್ಯರ್ಥಿಗಳು KSET ಪರೀಕ್ಷೆಯನ್ನು ಬರೆದಿದ್ದಾರೆ. ಹಾಗೆ ಕಲಬುರಗಿಯಲ್ಲಿ ಎಂಟುನೂರ ಐವತ್ತ್ಮೂರು ಅಭ್ಯರ್ಥಿಗಳು ಬರೆದಿದ್ದಾರೆ ಸ್ನೇಹಿತರೆ. ಹಾಗೆ ಮೈಸೂರು ಎಂಟುನೂರ ಇಪ್ಪತ್ತ್ಮೂರು, ಶಿವಮೊಗ್ಗದಲ್ಲಿ ಇನ್ನೂರ ಎಪ್ಪತ್ತೇಳು ಅಭ್ಯರ್ಥಿಗಳು, ಹಾಗೆ ತುಮಕೂರಿನಲ್ಲಿ ಮುನ್ನೂರ ಐವತ್ತೈದು ಅಭ್ಯರ್ಥಿಗಳು, ಹಾಗೆ ವಿಜಯಪುರದಲ್ಲಿ ನಾಲ್ಕುನೂರ ಅರವತ್ತು ಅಭ್ಯರ್ಥಿಗಳು ಬರೆದಿದ್ದಾರೆ ಸ್ನೇಹಿತರೆ. ಈಗ ಒಟ್ಟಾರೆಯಾಗಿ ಎಷ್ಟು ಅಭ್ಯರ್ಥಿಗಳು ಫಿಸಿಕಲ್ ಸೈನ್ಸ್ನಲ್ಲಿ ಎಕ್ಸಾಮ್ ಬರೆದಿರೋಂಥ ಕರ್ನಾಟಕದಾದ್ಯಂತ ಅಂದರೆ ಆರು ಸಾವಿರದ ಅರವತ್ತು ಅಭ್ಯರ್ಥಿಗಳು ಒಟ್ಟಾಗಿ ಬರೆದಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಎಷ್ಟು ಜನ ಎಲಿಜಿಬಲ್ ಆಗಬಹುದು ಅಂತಕ್ಕಂಥದ್ದನ್ನು ನೋಡೋದಾದರೆ ನಾವು ಆರಾರಲೆ ಮೂವತ್ತಾರು ಅಂದರೆ ಮುನ್ನೂರ ಅರವತ್ತು ಅಭ್ಯರ್ಥಿಗಳು ಪ್ಲಸ್ ಆಗ್ಬೋದು ಸ್ನೇಹಿತರೆ. ಅಂದರೆ ಮುನ್ನೂರ ಅರವತ್ತೈದು ಅಭ್ಯರ್ಥಿಗಳು ಈ ಫಿಸಿಕಲ್ ಸೈನ್ಸ್ನಲ್ಲಿ ಎಲಿಜಿಬಲ್ ಆಗಬಹುದು. ಇದಕ್ಕೂ ಕಡಿಮೆ ಆಗ್ಬೋದು ಅಥವಾ ಒಂದೆರಡು ಮೂರು ಹೆಚ್ಚಿಗೂ ಆಗ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಒತ್ತಿ ಸ್ನೇಹಿತರೆ. ಇದೇ ರೀತಿ ಮಾಹಿತಿ ಬರಬೇಕಾದ್ರೆ. Thank you ಸ್ನೇಹಿತರೆ. ಸ್ನೇಹಿತರೆ, ಮತ್ತೊಂದು ವಿಷಯವಾದಂತಹ ಸೋಷಿಯಾಲಜಿ ಸಮಾಜಶಾಸ್ತ್ರ KSET ಪರೀಕ್ಷೆಯಲ್ಲಿ ಎಷ್ಟು ಅಭ್ಯರ್ಥಿಗಳು ಜಿಲ್ಲಾವಾರು ಬರೆದಿದ್ದಾರೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳುವಂತಹ ಸಮಯ ಸ್ನೇಹಿತರೆ. ಬಳ್ಳಾರಿಯಲ್ಲಿ ಐದುನೂರ ಐದು ಜನ ಬರೆದಿದ್ದಾರೆ ಸ್ನೇಹಿತರೆ. ಬೆಳಗಾವಿಯಲ್ಲಿ ಇನ್ನೂರ ಮೂವತ್ತೊಂಬತ್ತು, ಬೆಂಗಳೂರಿನಲ್ಲಿ ಮುನ್ನೂರ ಅರವತ್ತ್ನಾಲ್ಕು, ಹಾಗೆ ದಕ್ಷಿಣ ಕನ್ನಡದಲ್ಲಿ ನೂರ ಒಂಬತ್ತು ಜನ ಸಮಾಜಶಾಸ್ತ್ರ ಬರೆದಿದ್ದಾರೆ. ಹಾಗೆ ದಾವಣಗೆರೆಯಲ್ಲಿ ಮುನ್ನೂರ ಎಂಬತ್ತಾರು ಅಭ್ಯರ್ಥಿಗಳು ಸಮಾಜಶಾಸ್ತ್ರ ಬರೆದಿದ್ದಾರೆ ಸ್ನೇಹಿತರೆ. ಹಾಗೆ ಧಾರವಾಡದಲ್ಲಿ ಐದು ನೂರ ಹದಿನೈದು ಅಭ್ಯರ್ಥಿಗಳು ಬರೆದಿದ್ದಾರೆ ಸ್ನೇಹಿತರೆ. ಹಾಗೆ ನಾವು ಕಲಬುರಗಿಯನ್ನು ನೋಡೋದಾದರೆ ಏಳ್ನೂರ ಅರವತ್ತೆಂಟು ಅಭ್ಯರ್ಥಿಗಳು ಸಮಾಜಶಾಸ್ತ್ರ ವಿಷಯವನ್ನು KSET ಪರೀಕ್ಷೆಯಲ್ಲಿ ಬರೆದಿದ್ದಾರೆ. ಹಾಗೆ ಮೈಸೂರು ನಾಲ್ಕುನೂರ ಹದಿನಾರು, ಹಾಗೆ ಶಿವಮೊಗ್ಗದಲ್ಲಿ ಇನ್ನೂರ ಹದಿನೇಳು ಅಭ್ಯರ್ಥಿಗಳು ಬರೆದಿದ್ದಾರೆ. ಹಾಗೆ ತುಮಕೂರಿನಲ್ಲಿ ನೂರ ನಲವತ್ತ್ನಾಲ್ಕು ಅಭ್ಯರ್ಥಿಗಳು, ಹಾಗೆ ವಿಜಯಪುರದಲ್ಲಿ ಇನ್ನೂರ ತೊಂಬತ್ತೆಂಟು ಅಭ್ಯರ್ಥಿಗಳು ಬರೆದಿದ್ದಾರೆ ಸ್ನೇಹಿತರೆ. ಈಗ ಒಟ್ಟಾರೆಯಾಗಿ ಎಷ್ಟು ಅಭ್ಯರ್ಥಿಗಳು ಬರೆದಿದ್ದಾರೆ ಅಂತಕ್ಕಂಥದ್ದನ್ನು ನೋಡೋದಾದರೆ ಮೂರು ಸಾವಿರದ ಒಂಬೈನೂರ ಅರವತ್ತೊಂದು ಅಭ್ಯರ್ಥಿಗಳು ಬರೆದಿದ್ದಾರೆ. ಇದರಲ್ಲಿ ಎಷ್ಟು ಜನ ಎಲಿಜಿಬಲ್ ಆಗಬಹುದು ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ ಇನ್ನೂರ ನಲವತ್ತಾರು ಅಭ್ಯರ್ಥಿಗಳು ಇನ್ ಎಲಿಜಿಬಲನ್ನು ಪಡೆದುಕೋಬೋದು ಸ್ನೇಹಿತರೆ. ಇದಿಷ್ಟು ಕೂಡ ಸಮಾಜಶಾಸ್ತ್ರ ವಿಷಯದ ಬಗ್ಗೆ ಸ್ನೇಹಿತರೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಸ್ನೇಹಿತರೆ, ಇದೇ ರೀತಿ ಮಾಹಿತಿಗಾಗಿ. ಧನ್ಯವಾದಗಳು.